ಅಣ್ಣ ಏನು ಹೇಳ್ತಾ ಇದ್ರಿ ರೇಟ್ ಅಣ್ಣ? ಕರುಗಳು ಏನು ಹೇಳ್ತಾ ಇದ್ರಿ? ಎರಡು ಇವೆರಡು?
65 ಹೇಳ್ತಾ ಇದ್ದೀನಿ.
ಹ್ಞೂ, ಎರಡುನಾ?
65.
ನೋಡಿ ಸ್ನೇಹಿತರೆ, 65 ಹೇಳ್ತಾ ಇದ್ದಾರೆ ಎಳೆ ಕರುಗಳು. ಎಷ್ಟಾದ್ರೆ ಕೊಟ್ಬಿಡ್ತೀರಣ್ಣ ಫೈನಲ್?
ಇನ್ನೂ ಹೆಚ್ಚು ಕಮ್ಮಿ ಕೊಡ್ತೀನಿ. ಯೂಟ್ಯೂಬ್ ಹೋದಾರ ಹಂಗೆ ಮಾಡ್ಕೊಂಡು.
ನೋಡಿ ಸ್ನೇಹಿತರೆ, ಇದು 65,000 ಹೇಳ್ತಾ ಇದ್ರೆ ಒಂದು 2,000 ಹೆಚ್ಚು ಕಮ್ಮಿ ಆದರೆ ಕೊಟ್ಬಿಡ್ತಾರೆ. ಅಣ್ಣ ಇವು ಹಸುಗಳು ಏನು ಹೇಳ್ತಾ ಇದ್ದೀರಾ? ಹಸುಗಳು ರೇಟ್ 75 ಹೇಳ್ತಾ ಇದ್ದೀರಾ?
ಅವು 72 ಹೇಳ್ತಾರೆ.
ಫೈನಲ್ ರೇಟ್ ಎಷ್ಟಾದ್ರೆ ಕೊಟ್ಬಿಡ್ತೀರಾ?
ಹೆಚ್ಚು ಕಮ್ಮಿ ಕೊಡ್ತೀನಿ.
ಹಾಂ, ಹೆಚ್ಚು ಕಮ್ಮಿ 1,000 2,000 ಹೆಚ್ಚು ಕಮ್ಮಿ ಆದರೆ ಕೊಟ್ಬಿಡ್ತಾರೆ.
ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀನಿ.
ಎಷ್ಟಾಗಿದೆ ವಯಸ್ಸು ಇದಕ್ಕೆ?
ಆರಾರಲ್ಲ ಅಣ್ಣ,
ಆರಲ್ಲೂ. ನೋಡಿ ನಾಟಿ ಹಸುಗಳು ಅವೆಲ್ಲ ಯಾರು ಅಣ್ಣ?
ಬೇರೆ ಯಾರವಣ್ಣ. ಇದು ಇದು ನಂದಣ್ಣ.
ಏನು ಹೇಳ್ತಾರೆ ರೇಟ್ ಇದನ್ನ?
ಇವ 68 ಹೇಳ್ತಾ ಇದ್ದೀನಿ ನಾನು.
68.
ಇದು
68 ನೋಡ್ರಿ ನೋಡಿ ಸ್ನೇಹಿತರೆ,
ನಾಲ್ಕು ನಾಲ್ಕು
ಅದೂ 68 ಹೇಳ್ತಾ ಇದ್ದಾರೆ. 1,000 2,000 ಹೆಚ್ಚು ಕಮ್ಮಿ ಆದರೆ ಕೊಡ್ತಾರೆ. ಎಲ್ಲ ಏಜ್ ಅಂದ್ರೆ ಆಗಿಲ್ಲ, ಎಲ್ಲ
ನಾಲ್ಕಲ್ಲು.
ನಾಲ್ಕಲ್ಲು. ನೋಡಿ ಹೆಂಗಿದೆ ಅಣ್ಣ ವ್ಯಾಪಾರಗಳು? ಹೆಂಗಿದೆ ವ್ಯಾಪಾರಗಳು, ಸಂತೆಗಳು?
ಡೌನ್ ಅಣ್ಣ,
ಡೌನಾ? ಯಾಕಣ್ಣ ಈ ಥರ ಆಯ್ತು? ಹೋದಾರ ಡೌನು ಅಂತ ಹೇಳಿ ಡೌನು ಅಂತ ಹೇಳ್ತಾ ಇದ್ದಾರೆ, ಈ ವಾರನು ಡೌನ್ ಮಳೆಗಳಿಲ್ಲ ಅಂತೇಳಿ.
ಮಳೆ ಇಲ್ಲ. ಯೂಟ್ಯೂಬ್ ಹೆಸರಣ್ಣ ನಿಮ್ದು?
ನೋಡಿ ಈ ಸಂತೆನಲ್ಲಿ ಸ್ವಲ್ಪ ನಾಟಿ ಹಸುಗಳು ಸ್ವಲ್ಪ ಜೋರಾಗಿ ಬಂದಿದ್ದಾವೆ. ನೋಡಿ ಇಲ್ಲಿ ಕರುಗಳು, ಹೋರಿ ಕರುಗಳು, ನಾಟಿ ಹೋರಿಗಳು ಮತ್ತೆ ನಾಟಿ ಹೆಣ್ಣು ಕರುಗಳು ಕಟ್ಟಾಕಿದ್ದಾರೆ. ಏನು ಸ್ವಲ್ಪ ಸಂತೆ ಎಲ್ಲ ಮುಗಿದ್ಮೇಲೆ ಗಾಡಿ ಲೋಡ್ ಆದರೆ ಮಾಡಿಕೊಂಡು ಲೋಡ್ ಮಾಡಿಕೊಂಡು ಸುತ್ತಮುತ್ತ ಹಳ್ಳಿಗಳವರು ಮತ್ತು ವ್ಯಾಪಾರಸ್ಥರು ಮತ್ತು ದಳ್ಳಹಳ್ಳಿಗಳು ಎಲ್ಲ ಬಂದಿದ್ದಾರೆ. ವ್ಯಾಪಾರ ಆದರೆ ಮುಗಿದಿದೆ ಎರಡೂ. ಹೇಳ್ತಾ ಇದ್ರು ರೇಟು ಎರಡೂ?
55 ಹೇಳ್ತಾ ಇದ್ದೀನಿ.
ಸ್ನೇಹಿತರೆ 55,000 ಹೇಳ್ತಾ ಇದ್ದಾರೆ ರೇಟು. ಅಣ್ಣ ಫೈನಲ್ ರೇಟ್ ಎಷ್ಟಾದ್ರೆ ಕೊಟ್ಬಿಡ್ತೀರಾ?
ಫೈನಲ್ 50.
50,000 ಬಂದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಎರಡೂ. ಎಷ್ಟಣ್ಣ ಏಜ್ ಇವಿಗೆ ವಯಸ್ಸು ಎಷ್ಟಲ್ಲ ಅಣ್ಣ?
ಕಡೆ
ಕಡೆಗಳು ಬಂದಿದ್ದೇವೆ ಅಂತ ಹೇಳ್ತಾ ಇದ್ದಾರೆ ಯಜಮಾನರು. 50,000 ಆದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಇವರು. ಹೇಳ್ಬೇಕು ಅಂದರೆ ಇಲ್ಲಿ ನಾಟಿ ಹಸುಗಳು ಜಾಸ್ತಿ ಇದಾವೆ. ಹೇಳ್ಬೇಕಂದ್ರೆ ನಾಟಿ ಹಸು ಸಂತಾನೆ ಅಂತಲೇ ಹೇಳ್ಬೋದು. ಜಾಸ್ತಿ ಒಂದು 60ರಿಂದ 70 ಭಾಗ ಬರೀ ನಾಟಿ ಹಸುಗಳು ಇದ್ದಾವೆ. ಸೀಮೆ ಹಸುಗಳು ಅಂತ ಸೈಜ್ ಹಸುಗಳು ಯಾವುದು ಬಂದಿಲ್ಲ. ನಾಟಿ ಹಸುಗಳಾದರೆ ಜಾಸ್ತಿ ಕಾಣಿಸ್ತಾ ಇದ್ದಾವೆ ನೋಡಿ.
ಅಲ್ಲಿ ಯಾವುದೋ ಇಲ್ಲಿ ಮೂರು ಹೋರಿಗಳಿದ್ದಾವೆ, ಎಳೆ ಹೋರಿಗಳು. ಕೇಳೋಣ ಬನ್ನಿ ಏನು ರೇಟ್ ಆಗಿದೆ. ಅಣ್ಣ ತಗೊಂಡ್ರಾ ಮಾರೋದಣ್ಣ? ಏನು ರೇಟ್ ಹೇಳ್ತಾ ಇದ್ದೀರಾ ಒಂದೊಂದು? ಇದು ಜೊತೆನಾ? ಇದು ಜೊತೆ ನೋಡಿ, ಒಳ್ಳೆ ಜೊತೆ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಏನು ರೇಟ್ ಹೇಳ್ತಾ ಇದ್ದೀರಣ್ಣ ಜೊತೆ? ಅಣ್ಣ? ಹಾಂ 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 ಹಾಂ, ಸರಿ ಸರಿ. ನೋಡಿ ಸ್ನೇಹಿತರೆ, ಎರಡು 40 40,000, ಒಂದು 35,000 ಹೇಳ್ತಾ ಇದ್ದಾರೆ. ಮೂರು ಇದಾವೆ, ಜಾತಿ ಚೆನ್ನಾಗಿದೆ. ಫೈನಲ್ ಒಂದು ಹೆಚ್ಚು ಕಮ್ಮಿ 1,000 2,000 ಆದರೆ ಕೊಟ್ಬಿಡ್ತಾರೆ. ಎಳೆ ಕರುಗಳು ಎಷ್ಟಣ್ಣ ಏಜ್ ಇವಿಗೆ ವಯಸ್ಸು? 14 14 ತಿಂಗಳು ಒಂದೊಂದಕ್ಕೆ ಅಂತ ಹೇಳ್ತಾ ಇದ್ದಾರೆ.
ಕರ ಇದು ಲೈನ್ ಐತೆ ನೋಡು.
ಪಕ್ಕ ಹಳ್ಳಿಕಾರಣ ಇದು ತಳಿ
ಹಾ, ಹಳ್ಳಿ ಕರನ ಅವರು. ಒಂದ್ಸರಿ ಫೋನಲ್ಲಿ ಐತೆ ಅಣ್ಣ ಇದು.
ಎಕ್ಬೋದ ಇದ್ರ ಮೇಲೆ?
ಏ ಸುಮ್ಗಿರ ಲೇ.
ನೋಡಿ ಸ್ನೇಹಿತರೆ, ಪಕ್ಕ ಹಳ್ಳಿಕಾರು,
ಏ ಆಯ್ತು ಸಿಗ ಲೇ.
ಹಳ್ಳಿಕಾರ್ ಜಾತಿ.
ಏ ಆಯ್ತು ಸುಮ್ಗಿ, ಆಯ್ತು ಸುಮ್ಗಿರ.
ಎರಡು 40 40,000, ಒಂದು 35,000 ಹೇಳ್ತಾ ಇದ್ದಾರೆ.
ನಾವು 18,000 ಬಿಡಾಕ ಒಳ ಅಂತ ಹೇಳಿದ್ದು, 18 19.
ನೋಡಿ ಸ್ನೇಹಿತರೆ, ಎರಡು ಕರುಗಳು ಇದಾವೆ, ಬನ್ನಿ ಕೇಳೋಣ. ಅಣ್ಣ ಏನು ಹೇಳ್ತಾ ಇದ್ರಿ ರೇಟು?
ಅದಣ್ಣ
ಎರಡೂನಾ ಜೊತೆ?
ಜೊತೆ ಅಲ್ಲ ಅಣ್ಣ, ಇವು ನಿಮ್ಮ ಜೊತೆ ಆಯ್ತವಣ್ಣ.
ಹಾಂ ಅಲ್ಲ, ಏನು ಒಂದೊಂದು ಎಷ್ಟೆಷ್ಟು?
ಇದು 28 ಹೇಳ್ತೀವಿ, ಅದು 16.5 ಹೇಳ್ತೀವಿ.
ನೋಡಿ ಸ್ನೇಹಿತರೆ, ಇದು 28,000 ಹೇಳ್ತಾ ಇದ್ದಾರೆ, ಅದು 16.5 ಹೇಳ್ತಾ ಇದ್ದಾರೆ.
ಇದು 16.5 ಹೇಳ್ತೀವಿ
ಒಂದು 500,000 ಹೆಚ್ಚು ಕಮ್ಮಿ ಬಂದರೆ ಕೊಟ್ಬಿಡ್ತಾರೆ. ಎಲ್ಲ ವಯಸ್ಸು ಒಂದು 8ರಿಂದ 10 ತಿಂಗಳು ಇರ್ಬೋದು.
ಅಷ್ಟೇ.
ಯಾವ ಊರು ಯಜಮಾನ್ರೆ ನಿಮ್ಮದು?
ನಮ್ಮ ಕರ್ನಾಟಕ ತೆಲುಗು
ಕರ್ನಾಟಕನಾ?
14.5.
ಹ್ಞೂ.
ನೀವೇನು ಹೇಳು.
ನೋಡಿ ಸ್ನೇಹಿತರೆ, ಇದೆಲ್ಲ ತೆಗೆದು ಕಟ್ಟಾಕ್ಬಿಟ್ಟಿದ್ದಾರೆ. ವ್ಯಾಪಾರ ಮುಗಿದಿದೆ ಇವೆಲ್ಲ. ಅಲ್ಲಿಂದ ಫುಲ್ಲು ನೋಡಿ, ಎಲ್ಲ ಬರೀ ನಾಟಿ ಹಸುಗಳೇ ಇದ್ದಾವೆ. ಕೆಲಮಂಗಲಂ ಸಂತೆಲಿ ಇದು ನಾಟಿ ಹಸು ಸಂತೆನೆ ಅಂತಾನೆ ಕರೀತಾರೆ. ಬೇರೆ ಜಾತಿ ಹಸುಗಳೆಲ್ಲ ಕಮ್ಮಿ. ನೋಡಿ ಇಲ್ಲಿ ಎಮ್ಮೆಗಳು ಒಂದು 4 ಎಮ್ಮೆ, 4-5 ಎಮ್ಮೆಗಳು ಇದ್ದಾವೆ. ವ್ಯಾಪಾರ ಆಗಿರ್ತಾರೆ ಇಲ್ಲಿ, ವ್ಯಾಪಾರ ಮಾಡಿ ಕಟ್ಟಾಕ್ಬಿಟ್ಟು ಹೋಗಿರ್ತಾರೆ, ತೆಗೆದು ವ್ಯಾಪಾರ ಮುಗಿಸಿ. ಮತ್ತೆ ಅವ್ರು ಯಾರು ಇರೋದಿಲ್ಲ. ಬರೀ ನಾಟಿ ಹಸುಗಳಾದ್ರೆ ಜಾಸ್ತಿ ಕಾಣಿಸ್ತಾ ಇದ್ದಾವೆ. ಆವಾಗ ಹೇಳ್ದಂಗೆ ಒಂದು 60ರಿಂದ 70 ಭಾಗ ಬರೀ ನಾಟಿ ಹಸುಗಳೇ ಬರ್ತವೆ ಕರ್ನಾಟಕದಿಂದ, Temilnadu.
ಸುತ್ತಮುತ್ತ ಹಳ್ಳಿಗಳಿಂದ ಬರ್ತಾರೆ ವ್ಯಾಪಾರಸ್ಥರು ಮತ್ತು ರೈತರು, ವ್ಯಾಪಾರ ಮುಗಿಸ್ಕೊಂಡು ಹೋಗ್ತಾರೆ. ಇದು ಪ್ರತಿ ಭಾನುವಾರ ಬೆಳಗ್ಗೆ ನಾವು 4:30 5 ಗಂಟೆಯಿಂದ ಒಂದು 12ರಿಂದ 1 ಗಂಟೆವರೆಗೂ ಇರುತ್ತೆ ಸಂತೆ. ದಯವಿಟ್ಟು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನು ಹೆಚ್ಚು ಹೆಚ್ಚು ಸಂತೆಗಳಿಗೆ ವಿಸಿಟ್ ಕೊಟ್ಟು ಅದು ಹಸುಗಳು ಯಾವ ಜಾತಿ ಬರ್ತವೆ, ಏನು ವ್ಯಾಪಾರ ಇದೆ, ಯಾವ ಥರ ನಮ್ಮ ವೀಕ್ಷಕರಿಗೆ ತಿಳಿಸೋಂಥ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ.